ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ರಾಜ್ಯ ಸರ್ಕಾರದಲ್ಲಿ ಸುಮಾರು ಸಾವಿರದ ಎರಡುನೂರ ಮೂವತ್ತೆರಡು ಪದವಿ ಪೂರ್ವ ಕಾಲೇಜುಗಳಿದ್ದು ಅದರಲ್ಲಿ ಹನ್ನೊಂದು ಸಾವಿರದ ಐದುನೂರ ಐವತ್ತು ಹುದ್ದೆಗಳು ಆಲ್ರೆಡಿ ಭರ್ತಿಯಾಗಿದೆ. ಸೊ ಉಳಿದಿರ್ತಕ್ಕಂಥದ್ದು ನಾಲ್ಕು ಸಾವಿರದ ಆರುನೂರ ಎಂಬತ್ತೊಂಬತ್ತು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಸೊ ಇದರಲ್ಲಿ ಎಂಟುನೂರ ಹದಿನಾಲ್ಕು ಹುದ್ದೆಗಳಿಗೆ ಆಲ್ರೆಡಿ ನೇಮಕ ಮಾಡ್ಕೋಬೇಕು ಅಂತೇಳಿ ಆರ್ಥಿಕ ಇಲಾಖೆಯು ಕೂಡ ಅನುಮತಿಯನ್ನು ಕೊಟ್ಟಿದೆ ಸ್ನೇಹಿತರೆ. ಸೊ ಆದರೆ ರಾಜ್ಯ ಸರ್ಕಾರ ಇತ್ತೀಚೆಗೆ ಒಂದು ಅಧಿಸೂಚನೆಯನ್ನು ಹೊರಡಿಸಿದೆ ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಸೊ ಈ ಒಂದು ಅಧಿಸೂಚನೆಯಲ್ಲಿ ಏನಿದೆ ಅಂತಂದರೆ, ಪ್ರೌಢಶಾಲಾ ಸಹ ಶಿಕ್ಷಕರುಗಳಿಗೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನ್ಯಾಸಕರ ಹುದ್ದೆಗೆ ಬಡ್ತಿ ನೀಡುವ ಸಂಬಂಧ ಅಂತೇಳಿ. ಸೊ ರಾಜ್ಯ ಸರ್ಕಾರ ಸೊ ಪ್ರೌಢಶಾಲಾ ಪ್ರೌಢಶಾಲೆಯಲ್ಲಿ ಸಹ ಶಿಕ್ಷಕರುಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂಥವ್ರು, ಸೊ ಅದೇ ರೀತಿ ಯಾರು ಸ್ನಾತಕೋತ್ತರ ಪದವಿಯನ್ನು ಹೊಂದಿದ್ದಾರೆ ಅಂತಹ ಶಿಕ್ಷಕರುಗಳ ಒಂದು ಸೇವೆಯನ್ನು ಪರಿಗಣಿಸಿ ಸೊ ಅವರುಗಳಿಗೆ ಮುಂದಿನ ಹಂತದಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನ್ಯಾಸಕರ ಹುದ್ದೆಗೆ ಬಡ್ತಿ ನೀಡುವಂತಹ ಒಂದು ಕಾರ್ಯ ಸದ್ಯ ಚಾಲ್ತಿಯಲ್ಲಿರ್ತಕ್ಕಂಥದ್ದನ್ನು ನಾವು ಅಬ್ಸರ್ವ್ ಮಾಡ್ಬೋದು ಸ್ನೇಹಿತರೆ. ಸೊ ಹಾಗಾದರೆ ಈ ಎಂಟುನೂರ ಹದಿನಾಲ್ಕು ಉಪನ್ಯಾಸಕರ ಹುದ್ದೆಗಳ ನೇಮಕಾತಿ ಅಂತಕ್ಕಂಥದ್ದು ಇನ್ನೂ ಕೂಡ ವಿಳಂಬ ಆಗುವಂತಹ ಸಾಧ್ಯತೆಗಳು ತುಂಬ ದಟ್ಟವಾಗಿ ಕಾಣ್ತಾ ಇದೆ. ಸೊ ಆಲ್ರೆಡಿ ರಾಜ್ಯ ಸರ್ಕಾರ ಈ ಒಂದು ಎಂಟುನೂರ ಹದಿನಾಲ್ಕು ಉಪನ್ಯಾಸಕರ ಹುದ್ದೆಗಳನ್ನು ನೇಮಕ ಮಾಡಬೇಕು ಅಂತೇಳಿ ಸುಮಾರು ಮೂರು ವರ್ಷಗಳ ಹಿಂದೆಯೇ ಈ ಒಂದು ಪ್ರೊಸೆಸ್ಸನ್ನು ಆರಂಭ ಮಾಡಿದೆ. ಬಟ್ ಇನ್ನೂವರೆಗೂ ಕೂಡ ಅಧಿಸೂಚನೆ ಅಂತಕ್ಕಂಥದ್ದು ಪ್ರಕಟವಾಗಿಲ್ಲ. ಸೊ ಇವಾಗ ಮೊನ್ನೆ ಪ್ರಕಟವಾದಂತಹ ಈ ಒಂದು ಅಧಿಸೂಚನೆಯನ್ನು ನೋಡಿದ ಮೇಲೆಯೂ ಕೂಡ ಇನ್ನೂ ಸಹ ವಿಳಂಬ ಆಗುವಂತಹ ಸಾಧ್ಯತೆಯನ್ನು ನಾವಿಲ್ಲಿ ಗಮನಿಸ್ಬೋದಾಗ್ತದೆ ಸ್ನೇಹಿತರೆ. ಆಲ್ರೆಡಿ ತಮಗೆಲ್ಲ ಗೊತ್ತಿರುವಂತೆ ಏಳ್ನೂರ ಎಪ್ಪತ್ತೆಂಟು ಹುದ್ದೆಗಳನ್ನು ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳನ್ನು ಹೊರತುಪಡಿಸಿ ಮೀಸಲಿಟ್ಟರೆ, ಸೊ ಮೂವತ್ತಾರು ಹುದ್ದೆಗಳನ್ನ ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಗಳಿಗೆ ಸೊ ಎಂಟುನೂರ ಹದಿನಾಲ್ಕು ಹುದ್ದೆಗಳಲ್ಲಿ ಅವರು ಮೀಸಲಾಗಿ ಇಟ್ಟಿದ್ದಾರೆ ಸ್ನೇಹಿತರೆ. ಸೊ ನಾವು ಇದನ್ನ ಎಲ್ಲವನ್ನೂ ಕೂಡ ಅಬ್ಸರ್ವ್ ಮಾಡಿದಾಗ, ಸೊ ಶಿಕ್ಷಣ ಸಚಿವರು ಆಲ್ರೆಡಿ ಹೇಳಿದರು, ಇಲ್ಲ ನಾವು ಈ ಬರುವಂತಹ ದಿನಮಾನಗಳಲ್ಲಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರ್ತಕ್ಕಂಥ ಉಪನ್ಯಾಸಕರ ಹುದ್ದೆಗಳನ್ನು ಭರ್ತಿ ಮಾಡ್ತೀವಿ ಅಂತೇಳಿ. ಬಟ್ ಇವಾಗ ಭರ್ತಿ ಮಾಡುವ ಯಾವ ಲಕ್ಷಣವೂ ಕಾಣ್ತಾ ಇಲ್ಲ. ಸೊ ಬಡ್ತಿ ಕೊಡುವುದರ ಮುಖಾಂತರವಾಗಿ ಆ ಒಂದು ಹುದ್ದೆಗಳನ್ನು ಸರಿದೂಗಿಸುವಂತಹ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಆಲ್ಮೋಸ್ಟ್ ಇನ್ನೂ ಕೂಡ ತುಂಬ ವಿಳಂಬ ಆಗುವಂತಹ ಸಾಧ್ಯತೆಗಳನ್ನು ನಾವು ಈ ಪತ್ರಿಕೆಯ ಸುದ್ದಿ ಮುಖಾಂತರವಾಗಿ ಆಗಿರ್ಬೋದು, ಅದೇ ರೀತಿಯಾಗಿ ಸೊ ಮೊನ್ನೆ ಪ್ರಕಟವಾದಂತಹ ಒಂದು ಅಧಿಸೂಚನೆಯ ಪ್ರಕಾರವಾಗಿ ಅರಿತುಕೊಳ್ಬಹುದಾಗ್ತದೆ ಸ್ನೇಹಿತರೆ. ಸೊ ಇದೇನಪ್ಪ ಅಂತಂದರೆ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಸದ್ಯ ಪ್ರೊಸೆಸ್ ಇರ್ತಕ್ಕಂತಹ ಪದವಿ ಪೂರ್ವ ಉಪನ್ಯಾಸಕರ ಒಂದು ಮಾಹಿತಿ ಇದಾಗಿರ್ತದೆ ಸ್ನೇಹಿತರೆ. ಆಲ್ಮೋಸ್ಟ್ ನೋಡೋಣ, ಬರುವ ದಿನಮಾನಗಳಲ್ಲಿ ನೇಮಕಾತಿ ಆಗ್ಬೋದು ಅಥವಾ ಆಗದೆ ಇನ್ನೂ ಕೂಡ ವಿಳಂಬ ಆಗ್ತಾನೆ ಹೋಗ್ಬೋದು ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು.